ಸೆಪ್ಟೆಂಬರ್ನ ಮೊದಲನೇ ವಾರ ಅಂದರೆ ದಿನಾಂಕ ಏಳನೇ ತಾರೀಕು ಶನಿವಾರದಂದು ಗಣೇಶ ಚತುರ್ಥಿ ಇದ್ದು, ನಾಡಿನಾದ್ಯಂತ ಗಣೇಶ ಮನೆ ಮನೆಗಳಲ್ಲಿ, ಬೀದಿ ಬೀದಿಗಳಲ್ಲಿ, ತೋರಣಗಳ ವಿವಿಧ ಮಂಟಪಗಳಲ್ಲಿ ಗಣೇಶನಿಗೆ ಭಕ್ತಿಪೂರ್ವಕವಾಗಿ ಪೂಜೆಗಳು ಸಲ್ಲಿಸುತ್ತಾರೆ. ಈ ಗಣೇಶ ಹಬ್ಬದ ಹತ್ತಿರ ಬರುತ್ತಿದ್ದಂತೆ ಗಣೇಶನ ಮೂರ್ತಿಗಳು ಮಾರುಕಟ್ಟೆಗೆ ಬಂದಿವೆ. ವಿವಿಧ ಗಣೇಶನ ಮೂರ್ತಿಗಳನ್ನು ಖರೀದಿಸುವಲ್ಲಿ ಮತ್ತು ಬುಕ್ ಮಾಡುವುದರಲ್ಲಿ ಭಕ್ತಾದಿಗಳು ತುಂಬ ಬ್ಯುಸಿಯಾಗಿದ್ದು, ದಾವಣಗೆರೆಯ ಮಳಿಗೆಯೊಂದರಲ್ಲಿ ಗಣೇಶ ಮೂರ್ತಿಗಳು ಕಂಡುಬಂದಿವೆ. ಮಣ್ಣಿನಿಂದ ತಯಾರಿಸಿದ ಗಣೇಶ ಮೂರ್ತಿಗಳಿಗೆ ವಿವಿಧ ಬಣ್ಣಗಳನ್ನು ಹಚ್ಚಿ ಸುಂದರವಾಗಿ ಕಾಣುವಂತೆ ಈ ಗಣೇಶನ ವಿಗ್ರಹಗಳನ್ನು ಮಾಡಲಾಗಿದೆ. ಗಣಪತಿ ಮೂಷಿಕನ ಮೇಲೆ, ಆನೆಯ ಮೇಲೆ, ಬಸವನ ಮೇಲೆ ವಿವಿಧ ರೀತಿಯಲ್ಲಿ ಕುಳಿತಿರುವ ಮೂರ್ತಿಗಳನ್ನು ನಾವೀಗ ನೋಡಬಹುದು. ನಮ್ಮ ಪತ್ರಿಕೆ ಕಚೇರಿಗೂ ಕೂಡ ಯಾವ ಗಣಪತಿ ಬರ್ತಾನೆ ಎಂಬುದನ್ನು ನೀವು ಪತ್ರಿಕೆ ಕಚೇರಿಗೆ ಬಂದು ಗಣೇಶ ಚತುರ್ಥಿ ಹಬ್ಬದ ದಿವಸ ಆಶೀರ್ವಾದ ಪಡೆದು ಗಣೇಶನ ಕೃಪೆಗೆ ಪಾತ್ರರಾಗಬೇಕಾಗಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸಿದ್ದೇವೆ.
ಏ ಇವಾಗ.